ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ ಅಣ್ಣ. ಕೈ ಅಲ್ಲಿ ಕೈ ಒಬ್ಬ ತಗೊಳ್ರಿ, ಕೈ ಕೈ ಬಿಟ್ಬಿಡ್ರಿ ಹೇಳ್ತೀನಿ. ಹಂಗೆ ಹಂಗೆ ಹಂಗೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಹಂಗೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಈ ಹಿಂದೆ ಒಂದು ಎರಡು ತಿಂಗಳ ಹಿಂದೆ ಈ ಈ ಗ್ರಾಮಕ್ಕೆ ಕೋಲಾರದ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು, ವಿಧಾನ ಪರಿಷತ್ ಸದಸ್ಯರಾದಂಥ ಅನಿಲ್ ಅಣ್ಣವರು ಭೇಟಿ ಕೊಟ್ಟಿದ್ದರು. ಭೇಟಿ ಕೊಟ್ಟ ಸಂದರ್ಭದಲ್ಲಿ ನಾವು ಆ, ಎರಡೂವರೆ ಕೋಟಿ ರಸ್ತೆಗೆ ಪೂಜೆ ಮಾಡಿದ್ವಿ. ಆ ರಸ್ತೆ ಎಲ್ಲಿಂದ ಅಂದರೆ ತಿಪ್ಪೇನಹಳ್ಳಿ ಗೇಟಿಂದ ಕ್ಯಾಲ್ನೂರ್ಗೆ ಹೋಗಿ ಕ್ಯಾಲ್ನೂರು ಮುಖಾಂತರ ಕಡಗಟ್ಟೂರು ಗೇಟ್ಗೆ ಹೋಗುವಂಥದ್ದು. ಅದು ಪೂಜೆ ಆದ ನಂತರ ಕೆಲಸ ಸ್ವಲ್ಪ ವಿಳಂಬ ಆಗಿತ್ತು. ಈಗ ಒಂದು ವಾರ ಆಗಿದೆ, ಕೆಲಸ ಸ್ಟಾರ್ಟ್ ಆಗಿದೆ. ಕ್ಯಾಲ್ನೂರಿನಿಂದ ಕಡಗಟ್ಟೂರ್ವರೆಗೂ.
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಕೆಲಸ ಮಾಡ್ತಿದ್ದಾರೆ, ಪ್ರಾರಂಭ ಆಗಿದೆ. ಇಲ್ಲೂ ಈ ಕಡೆನೂ ಆಗುತ್ತೆ. ಆ ರಸ್ತೆ ಕೂಡ ಇನ್ನೇನು ಒಂದು ಒಂದೂವರೆ ತಿಂಗಳಲ್ಲಿ ಕೆಲಸ ಕೂಡ ಇದಾಗುತ್ತೆ. ಅದು ಪೂಜೆ ಮಾಡ್ಕೊಂಡು ಇಲ್ಲಿ ಬಂದಾಗ ಊರಿನವರು ಹಿರಿಯ ಆದಂಥ ಸುಬ್ರಹ್ಮಣ್ಯಣ್ಣವರು, ರಾಮಕೃಷ್ಣ ಅಣ್ಣವರು, ನಮ್ಮ ನಾಗೇಶ್ ಅಣ್ಣವರು, ಸೀತಾರಾಮಣ್ಣವರು, ನಮ್ಮ ದೇವರಾಜಣ್ಣವರು ಎಲ್ಲ ಮನವಿ ಮಾಡಿದರು. ಈ ಥರ ನಾವು ಊರಲ್ಲಿ ಒಂದು ದೇವಸ್ಥಾನ ಕಟ್ತಾ ಇದ್ದೀರಿ, ಅದಕ್ಕೆ ನೀವೇನಾದ್ರು ಆರ್ಥಿಕವಾಗಿ ಸಹಾಯ ಮಾಡಬೇಕಂತ. ಶಾಸಕರು ಬಂದು ಇಲ್ಲೆಲ್ಲ ಪ- ನೋಡಿ ದೇವಸ್ಥಾನದ ಹತ್ರ ನಾನು ವೈಯಕ್ತಿಕವಾಗಿ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂತೇಳಿ ಅವರು ದೊಡ್ಡ ಮನಸ್ಸಿನಿಂದ ಕೊತ್ತೂರು ಮಂಜಣ್ಣವರು ಘೋಷಣೆ ಮಾಡಿದರು. ಅದ್ರ ಭಾಗವಾಗಿ ಇವಾಗ ಏನಾಗಿದೆ ಅಂದರೆ ನಮ್ಮನ್ನೆಲ್ಲ ಕಳಿಸ್ಕೊಟ್ಟು ಇವತ್ತು ಹತ್ತು ಲಕ್ಷ ಮುಂಗಡವಾಗಿ ಕೊಡ್ತಾ ಇದ್ದೀರಿ. ಹಾಗೆ ಶಾಸಕರ ಅಭಿವೃದ್ಧಿಯಲ್ಲಿ, ಪ್ರದೇಶ ಅಭಿವೃದ್ಧಿಯಲ್ಲಿ ಹತ್ತು ಲಕ್ಷ ರೂಪಾಯಿ ದುಡ್ಡು ಹಾಕಿದ್ದೀರಿ. ಹಾಗೆ ಇವು ಮುಜರಾಯಿ ಇಲಾಖೆಯಲ್ಲಿ ಅರವತ್ತೈದು ಲಕ್ಷ ರೂಪಾಯಿ ಇವಾಗ ಅಂದಾಜು ಪಟ್ಟಿ ಪ್ರಸ್ತಾವನೆ ಏನು ಮಂತ್ರಿಗಳ ಲೆವೆಲಲ್ಲಿದೆಯಾ, ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಿ ಅಂತ ಶಾಸಕರು ಹೇಳಿದ್ದಾರೆ. ಶಾಸಕರು ಏನು ಮಾತು ಹೇಳಿದಾರೋ ಒಂದೆರಡು ದಿನ ಲೇಟ್ ಆಗ್ಬೋದು, ಆದರೆ ಕೊತ್ತೂರು ಮಂಜಣ್ಣವ್ರು ಏನು ಮಾತು ಕೊಡ್ತಾರೋ ನುಡ್ದಂತೆ ನಡೆಯುವಂಥ ಶಾಸಕರು. ಈಗ ಅದರಿಂದ ಇವ್ರಿಗೆ ಇವತ್ತು ಅಭಿವೃದ್ಧಿಗೆ ಸಹಾಯ ಮಾಡಿದ್ರಿ. ಇನ್ನೂ ಇಪ್ಪತ್ತೈದು ಲಕ್ಷ ರೂಪಾಯಿ ಕೆಲಸ ಈ ಊರಲ್ಲಿ ಬಾಕಿ ಇದೆ. ಅದನ್ನು ನಮ್ಮ ನಾಗೇಶ್ ಅವರು ಅಣ್ಣವ್ರು ತೀರ್ಮಾನ ಮಾಡಿ ಇಷ್ಟೆಲ್ಲ ಅದನ್ನು ಕೂಡ ಪೂಜೆ ಮಾಡಿಸ್ತಾರೆ. ಧನ್ಯವಾದಗಳು.
ತಿಪ್ಪೇನಹಳ್ಳಿ ಗ್ರಾಮಸ್ಥರ ಪರವಾಗಿ ನಾವು ಎಮ್ ಎಲ್ ಎ ಅವರಿಗೆ ಧನ್ಯವಾದ ಸಲ್ಲಿಸ್ತೇವೆ. ಅವರು ತಿಪ್ಪೇನಹಳ್ಳಿ ಗ್ರಾಮಕ್ಕೆ ಬಂದಾಗ ನಮ್ಮ ದೇವಸ್ಥಾನ ಶಿಥಿಲಗೊಂಡಿರೋದ್ರಿಂದ ಅವರಿಗೆ ತಿಳಿಸಿದಾಗ ಅವರು ಇದನ್ನು ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ನನ್ನ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ವೈಯಕ್ತಿಕವಾಗಿ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂತ ಹೇಳಿದರು. ಈಗ ಅವರು ಹತ್ತು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟು ಕಳಿಸಿದ್ದಾರೆ. ಮತ್ತು ಉಳಿದಿದ್ದು ಮುಜರಾಯಿ ಇಲಾಖೆ ನಿಂಕನ ಅರವತ್ತ್ಮೂರು ಲಕ್ಷ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಸುಮಾರು ನಮ್ಮ ಗ್ರಾಮಕ್ಕೆ ರಸ್ತೆಗಳಿಗೆ ಅದಕ್ಕೆ ಎಲ್ಲನೂ ಹಣ ಸುಮಾರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರಾಗಿ ನಾವು ಎಮ್ ಎಲ್ ಎ ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಹ್ಮ್.
ಶಾಸಕರು
ಶಾಸ ಶಾಸಕರ ಅನುದಾನದಲ್ಲಿ ಹತ್ತು ಲಕ್ಷ ಕೊಟ್ಟಿದ್ದಾರೆ. ಈ ಎಲ್ಲ ಕಾರ್ಯಗಳಿಗೂ ನಮ್ಗೆ ಸಹಾಯ ಮಾಡುತ್ತಿರುವ ನಮ್ಮ ಎಮ್ ಎಲ್ ಎ ಅವರಿಗೆ, ಗ್ರಾಮಸ್ಥರವರಿಗೆ ಮತ್ತು ಎಮ್ ಎಲ್ ಸಿ ಅವರಿಗೆ, ಅನಿಲ್ ಅಣ್ಣನವರಿಗೆ ಇಬ್ಬರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.
ರಮೇಶ್ ಅಣ್ಣಗಿಂತ.